ಕುಮಟಾ ತಾಲೂಕಿನ ಹೊಲನಗದ್ದೆಯ ಬಸ್ ತಂಗುದಾಣ ಶಿಥಿಲಾವಸ್ಥೆ ತಲುಪಿದ್ದು, ಮೇಲ್ಚಾವಣಿ ಕುಸಿಯುವ ಆತಂಕ ಎದುರಾಗಿದ್ದರಿಂದ ಪ್ರಯಾಣಿಕರು ಆತಂಕಿತರಾಗುವಂತಾಗಿದೆ.
ಕುಮಟಾ ತಾಲೂಕಿನ ಹೊಲನಗದ್ದೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಹೊಲನಗದ್ದೆ ಬಸ್ ತಂಗುದಾಣದ ಕಟ್ಟಡ ತೀವ್ರ ಹಳೆಯದಾಗಿದ್ದು, ಮೇಲ್ಚಾವಣಿ ಕುಸಿಯುವ ದುಸ್ಥಿತಿ ತಲುಪಿದೆ. ಈ ಭಾಗದಲ್ಲಿ ಪ್ರತಿನಿತ್ಯ ಸಾವಿರಾರು ಜನರು ಬಸ್ನಲ್ಲಿ ಸಂಚರಿಸುತ್ತಾರೆ. ಇರುವುದೊಂದೇ ಬಸ್ ತಂಗುದಾಣ ಕುಸಿಯುವ ಹಂತ ತಲುಪಿದೆ. ಪ್ರಯಾಣಿಕರು ಬಸ್ ತಂಗುದಾಣದಲ್ಲಿ ಕುಳಿತಿರುವಾಗ ಮೇಲ್ಚಾವಣಿ ಕುಸಿದರೆ ಎಂಬ ಆತಂಕಕ್ಕೆ ಬಹುತೇಕ ಪ್ರಯಾಣಿಕರು ಬಸ್ ತಂಗುದಾಣದ ಬಳಿ ಹೋಗದೆ ಬಿಸಿಲಿನಲ್ಲೇ ಬಸ್ಗೆ ಕಾಯುವ ದುಸ್ಥಿತಿ ಇದೆ. ಹಾಗಾಗಿ ಬಸ್ ತಂಗುದಾಣದ ದುರಸ್ತಿಗೆ ಹೊಲನಗದ್ದೆ ಗ್ರಾಮ ಪಂಚಾಯತ್ ಅಧಿಕಾರಿಗಳು ಸೂಕ್ತ ಕ್ರಮ ವಹಿಸಬೇಕು. ಬಸ್ ತಂಗುದಾಣ ಕುಸಿದು ಏನಾದರೂ ಅವಘಡ ಸಂಭವಿಸುವ ಮೊದಲು ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಸೂಕ್ತ ಕ್ರಮ ವಹಿಸಬೇಕು. ಇಲ್ಲವಾದರೆ ಅಧಿಕಾರಿಗಳ ಬೇಜವಾಬ್ದಾರಿಯ ವಿರುದ್ಧ ಜಿಲ್ಲಾಧಿಕಾರಿಯವರಿಗೆ ದೂರು ಸಲ್ಲಿಸಲಾಗುವುದು ಎಂದು ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರದ ಅಧ್ಯಕ್ಷರಾದ ಅಗ್ನಿಲ್ ಫರ್ನಾಂಡಿಸ್ ಎಚ್ಚರಿಸಿದ್ದಾರೆ. ಅಲ್ಲದೆ ಈ ಸಂಬಂಧ ಜಿಲ್ಲಾ ಪಂಚಾಯತ್ ಸಿಇಒ ಈಶ್ವರ್ ಖಾಂದು ಅವರಿಗೆ ಫೋಟೋ ಹಾಗೂ ವಿಡಿಯೋ ಸಮೇತ ವಾಟ್ಸ್ಆಪ್ಗೆ ದೂರು ನೀಡಲಾಗಿದೆ ಎಂದು ತಿಳಿಸಿದರು.
ಇದು ಹೊಲನಗದ್ದೆ ಗ್ರಾಮ ಪಂಚಾಯತ್ ಸಂಬಂಧಪಡ್ತಾ ಇದು. ಇದು ಬಸ್ ಸ್ಟ್ಯಾಂಡ್ ನೋಡ್ರೆ ಇಲ್ಲಿ ಬೀಳ್ಲಿಕ್ಕಾಗಲ್ಲ, ಅಂದ್ರೆ ಎಲ್ಲ ಕ್ರ್ಯಾಕ್ ಆಗ್ಬಿಟ್ಟು. ಇದು ಗ್ರಾಮ ಪಂಚಾಯತ್ ಅವರು ಯಾವ್ದು ಕ್ರಮ ತಗೊಳ್ತಾ ಇಲ್ಲ. ಪ್ರಾಬ್ಲಮ್ ಮಾಡಿದ್ರೆ ಬೀಳ್ಲಿಕ್ಕಾಗೋದಿಲ್ಲ. ನಾಳೆ ತಲೆ ಮೇಲೆ ಬಿದ್ದರೆ ಜವಾಬ್ದಾರಿ ಆಗ್ತದೆ. ಹಾಗಾಗಿ ನಾನು ಏನು ಮಾಡ್ತೀನಿ ಅಂತ ಹೇಳಿದ್ರೆ, ಇದು ಜಿಲ್ಲಾ ಪಂಚಾಯತ್ ಸಿಇಒ ಈಶ್ವರ್ ಅಂತ ಒಂದು ದೂರು ಕೊಡ್ತಾ ಇದ್ದಾರೆ ನಾನು. ಯಾಕಂದ್ರೆ ಇದು ಹೀಗೆ ಒಂಥರ ಒಂದು ಇದು ಒಂದು ಈ ನಿರ್ಲಕ್ಷ್ಯ ಮಾಡಿದ್ದಾರೆ. ಮತ್ತೆ ಯಾವುದೋ ಒಂದು ಈ ಸ್ವಚ್ಛತೆನೇ ಇಲ್ಲ ಇಲ್ಲಿ.
ಈ ಸಂದರ್ಭದಲ್ಲಿ ಸಾಮಾಜಿಕ ಕಾರ್ಯಕರ್ತ ಸುಧಾಕರ್ ನಾಯ್ಕ್, ಸಾಮಾಜಿಕ ಕಾರ್ಯಕರ್ತ ನನ್ನಿ ಸಾಬ್, ಸ್ಥಳೀಯ ಪಾಂಡುರಂಗ್ ಇದ್ದರು. Canara Plus News, Kumta.